ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನೀವೇನಾದ್ರೂ 365 ಬತ್ತಿಗಳ ದೀಪಗಳನ್ನು ನೀವು ಇನ್ನೂ ಅಂಟಿಸಿಲ್ಲ ಅಂದರೆ, karthikamasa ನೀವು ಇನ್ನೂ ಅಂಟಿಸಿಲ್ಲ ಅಂದರೆ ಅಥವಾ ದೀಪಗಳನ್ನು ಬೆಳಗಿಸಿಲ್ಲ ಅಂತ ಅಂದರೆ, ನೀವು ಈ ದಿನ, ಈ ಕೊನೆಯ ದಿನ ನೀವು ಈ ದೀಪವನ್ನು ಹಚ್ಚಿಸ್ಬೋದು. ಹಾಗೆ ಎಲ್ಲಿ ಹಚ್ಚಬೇಕು 365 ಬತ್ತಿರುವ ದೀಪ, ಹಾಗೆ ದೀಪ ಹಚ್ಚಿಸುವುದರ ಮಹತ್ವವೇನು, ಹಾಗೆ ದೀಪಗಳನ್ನು ಯಾವಾಗ ಬೆಳಗಬೇಕು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, karthikamasa ದೀಪವನ್ನು ಬೆಳಗಿದ್ರೆ ಸಕಲ ಐಶ್ವರ್ಯ, ಅಷ್ಟೈಶ್ವರ್ಯ ಎಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ karthikamasa ದೀಪಗಳನ್ನು ಬೆಳಗಿಸೋದ್ರಿಂದ ನೀವು ದುಷ್ಟಶಕ್ತಿಗಳು ದೂರವಾಗಿ ಸಮೃದ್ಧಿ ಮತ್ತು ಸಂತೋಷವು ಹೆಚ್ಚಾಗುತ್ತದೆ ಎಂದು ಕೂಡ ನಂಬಲಾಗಿದೆ. ಈ ಮಾಸದಲ್ಲಿ ಪ್ರತಿದಿನ ಮನೆಯ ಹೊರಗೆ ಮತ್ತು ದೇವರ ಪೂಜಾ ಕೋಣೆಯಲ್ಲಿ ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ಅಲ್ಲದೆ ದೀಪದಾನ ಮಾಡುವುದು, ತುಳಸಿ ಪೂಜೆ ಮಾಡೋದು ಮತ್ತು ನದಿ ಅಥವಾ ತೀರ್ಥ ಸ್ನಾನ ಮಾಡೋದ್ರಿಂದ ಮೋಕ್ಷ, ಆರೋಗ್ಯ ಮತ್ತು ಸಂಪತ್ತು ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಇದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ನೀವು karthikamasa ಇದೇ ಥರ ಮಾಡಿದ್ರೆ ದೀಪಗಳನ್ನು ಬೆಳಗಿಸೋದ್ರ ಮೂಲಕ ಅಥವಾ ದೀಪಗಳನ್ನು ದಾನ ಮಾಡೋದ್ರ ಮೂಲಕ, ಹಾಗೆ ನೀವು ನದಿ ಅಥವಾ ತೀರ್ಥ ಸ್ನಾನ ಮಾಡೋದ್ರಿಂದ, ತುಳಸಿ ಪೂಜೆ ಮಾಡೋದ್ರಿಂದ ನಿಮಗೆ ಆರೋಗ್ಯ, ಸಂಪತ್ತು ಎಲ್ಲ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, karthikamasa ದೀಪ ಬೆಳಗುವ ವಿಧಾನ ಹೇಗೆ ಮತ್ತು ಅದರ ಮಹತ್ವವೇನು ಅಂತಂದರೆ, ದೈನಂದಿನ ಪೂಜೆಯಲ್ಲಿ karthikamasa ತಿಂಗಳೆಲ್ಲ ಬೆಳಗ್ಗೆ ಮತ್ತು ಸಂಜೆ ಮನೆಯ ಬಾಗಿಲಿನ ಹೊರಗೆ ದೀಪಗಳನ್ನು ಹಚ್ಚಬೇಕಾಗತ್ತೆ. ಆಗ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ದೀಪದಾನವನ್ನು ಮಾಡ್ಬೋದು. ದೀಪದಾನ ಮಾಡೋದ್ರಿಂದ ಸಮೃದ್ಧಿ ಮತ್ತು ಅದೃಷ್ಟ ಹೆಚ್ಚಾಗುತ್ತೆ. ದೀಪದಾನ ಮಾಡುವಾಗ ಈ ಶ್ಲೋಕವನ್ನು ಕೂಡ ನೀವು ಹೇಳಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾವ ಶ್ಲೋಕ ಅಂದರೆ, ಸರ್ವಜ್ಞಾನ ಪ್ರದಂ ದೀಪಂ ಸರ್ವ ಸಂಪತ್ ಸುಖವಹಂ ದೀಪದಾನಂ ಪ್ರದಾಸ್ವಾಮಿ ಶಾಂತಿರಸ್ತು ಸದಾಮಂ ಅಥವಾ ಕನಿಷ್ಠ ಕಾರ್ತಿಕ ದಾಮೋದರ ಪ್ರೀತ್ಯರ್ಥಂ ಎಂದು ಹೇಳಿ ದೀಪವನ್ನು ನೀವು ನೀಡ್ಬೋದು. ಹಾಗೆ ದೀಪದ ಬೆಳಕು ಅಂದರೆ ಪರಿಸರವನ್ನು ಶುದ್ಧೀಕರಿಸುತ್ತೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ಮನೆಯ ಅಲಂಕಾರಕ್ಕಾಗಿ ಕಾರ್ತಿಕ ಹುಣ್ಣಿಮೆಯಂದು ಅಥವಾ ಪೌರ್ಣಮಿಯ ದಿನದಂದು ಶಿವನ ದೇವಾಲಯಗಳಲ್ಲಿ ಮನೆಯಲ್ಲಿ ತಯಾರಿಸಿದ ಬತ್ತಿಗಳನ್ನು ಬೆಳಗಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ದೀಪಕ್ಕೆ ಇರುವ ಇನ್ನು ಕೆಲವು ಮಹತ್ವ ಅಂತ ಅಂದರೆ, ದೀಪಗಳನ್ನು ಮನೆಯಲ್ಲಿ ಬೆಳಗೋದ್ರಿಂದ ದುಷ್ಟಶಕ್ತಿಗಳು ಕೂಡ ದೂರವಾಗ್ತವೆ. ದಂಪತಿಗಳು ಜೋಡಿ ದೀಪಗಳನ್ನು ದಾನ ಮಾಡೋದ್ರಿಂದ ವಿಶೇಷ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ದೀಪ ಬೆಳಗಿಸೋದ್ರಿಂದ ಆರೋಗ್ಯ, ಸಂಪತ್ತು ಮತ್ತು ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ದೀಪದಾನದಿಂದ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳ್ಬೋದು. ಹಾಗೆ karthikamasa ಇನ್ನಿತರ ಆಚರಣೆಗಳು ಬಂದು ತುಳಸಿ ಪೂಜೆ, ಅಂದರೆ ತುಳಸಿ ಗಿಡಕ್ಕೆ ಪೂಜೆ ಮತ್ತು ನೀರೆರೆದು ದೀಪ ಹಚ್ಚೋದ್ರಿಂದ ಸೌಭಾಗ್ಯ ವೃದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನದಿಯ ಸ್ನಾನ ಕೂಡ karthikamasa ನದಿ ಅಥವಾ ತೀರ್ಥಗಳಲ್ಲಿ ಸ್ನಾನ ಮಾಡೋದ್ರಿಂದ ಅನೇಕ ರೋಗಗಳು ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ಈ ಮಾಸದಲ್ಲಿ ಉಪವಾಸ ವ್ರತವನ್ನು ಕೈಗೊಳ್ಳೋದಕ್ಕೆ ಹೆಚ್ಚಿನ ಮಹತ್ವವಿದೆ. ಇದು ಮನೋನಿಯಂತ್ರಣಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, 365 ಬತ್ತಿರುವ ದೀಪವನ್ನು ಹೇಗೆ ಹಚ್ಚಬೇಕು ಅಂದರೆ ಶಿವನ ದೇವಾಲಯದಲ್ಲಿ ಹಚ್ಬೋದು, ಇಲ್ಲ ಅಂದರೆ ತುಳಸಿ ಗಿಡದ ಹತ್ರ ಹಚ್ಬೋದು. ಈ ರೀತಿ ಹಚ್ಚೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಪ್ರತಿನಿತ್ಯ ದೀಪವನ್ನು ಹಚ್ಚೋದಿಲ್ಲ. ಈ 300 ವರ್ಷದಲ್ಲಿ ಇರುವಂತಹ 365 ದಿನ ನಾವು ದೀಪವನ್ನು ಹಚ್ಚಲ್ಲ. ಅದಕ್ಕೋಸ್ಕರ ಈ 365 ಬತ್ತಿ ಇರುವ ದೀಪವನ್ನು ಹಚ್ಚಿದ್ರೆ ನಾವು ವರ್ಷವೆಲ್ಲ ದೀಪವನ್ನು ಹಚ್ಚಿ ದೇವರಿಗೆ ಪೂಜೆ ಮಾಡ್ದಂಗೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು 365 ಬತ್ತಿ ಇರುವ ದೀಪವನ್ನು ಇನ್ನು ಕೊನೆಯ ಕಾರ್ತಿಕ ಸೋಮವಾರದಂದು ನೀವು ಶಿವನ ದೇವಸ್ಥಾನದಲ್ಲಾಗಿರ್ಬೋದು ಅಥವಾ ತುಳಸಿ ಕಟ್ಟೆಯ ಮುಂದೆನಾದರೂ ಆಗಿರ್ಬೋದು ನೀವು ಹಚ್ಚಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ಈ ಒಂದು ದೀಪವನ್ನು ಹಚ್ಚುವ ವಿಧಾನ ಹೇಗಪ್ಪ ಅಂತ ಅಂದರೆ, ನೀವು ಒಂದು ಅಡಿಕೆ ತಟ್ಟೆಯನ್ನು ತಗೋಬೇಕಾಗತ್ತೆ. ಅರಿಶಿನ, ಕುಂಕುಮ, ಹೂವು, ಅಕ್ಷತೆ, ಹಾಗೆ ಬೆಲ್ಲ, ಬಾಳೆಹಣ್ಣು, ಕರ್ಪೂರ ಇದೆಲ್ಲ ತಗೊಂಡು ನೀವು ಶಿವನ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಹೋಗಿ ಅಲ್ಲಿ ನೆಲವನ್ನು ಒಂದು ಸ್ವಲ್ಪ ತೊಳೆದು ಆ ನೆಲದ ಮೇಲೆ ರಂಗೋಲಿಯನ್ನು ಬಿಟ್ಟು ಅದರ ಮೇಲೆ ಅಡಿಕೆ ತಟ್ಟೆಯನ್ನಿಟ್ಟು ಅರಿಶಿನ, ಕುಂಕುಮ, ಶ್ರೀಗಂಧ, ಹೂವು, ಅಕ್ಷತೆ ಅಥವಾ ಅಕ್ಕಿಯನ್ನು ಹಾಕಿ 5 ಇಡಿ ಅಥವಾ 9 ಇಡಿ ಅಕ್ಕಿಯನ್ನು ಹಾಕಿ ನೀವು ಅದರ ಮೇಲೆ 2 ಬೆಲ್ಲದ ದೀಪ, ಹಾಗೆ ಇನ್ನೂ ಒಂದು ಬಂದು ಎಳ್ಳೆಣ್ಣೆ ಹಾಕಬೇಕಾಗತ್ತೆ. 365 ಬತ್ತಿ ಇರುವ ದೀಪವನ್ನು ಹಚ್ಚಬೇಕಂದ್ರೆ ಒಂದು ದೊಡ್ಡ ಬಟ್ಟಲಿನ ಆಕಾರದ ದೀಪವನ್ನು ತಗೋಬೇಕಾಗತ್ತೆ. ಇದೆಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ 365 ಬತ್ತಿ ಇರುವಂತಹ ಬತ್ತಿಯನ್ನು ಹಾಕಿ ಅದಕ್ಕೆ ಎಳ್ಳೆಣ್ಣೆ ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ದೀಪವನ್ನು ಸಡನ್ನಾಗಿ ಹಚ್ಚೋದಕ್ಕಾಗಲ್ಲ, ಅದಕ್ಕೋಸ್ಕರ ಅದಕ್ಕೆ ಒಂದು ಸ್ವಲ್ಪ ಕರ್ಪೂರವನ್ನು ಹಾಕಿ ದೀಪವನ್ನು ಹಚ್ಚಿದ್ರೆ ಬೇಗನೆ ಹತ್ಕೊಳ್ಳುತ್ತೆ. ಹಾಗೆ ನಿಮ್ಮ ಮನಸ್ಸಿನ ಕೋರಿಕೆಯನ್ನು ನೀವು ದೇವರ ಮುಂದೆ ಹೇಳ್ಬೋದು. ದೇವರ ಮುಂದೆ ಹೇಳ್ಕೊಂಡು ಈ ದೀಪವನ್ನು ಹಚ್ಚಿ ನೀವು ಏನಾದ್ರೂ ಈ ರೀತಿ ಪೂಜೆ ಮಾಡಿದ್ರೆ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಷ್ಟೈಶ್ವರ್ಯವನ್ನು ಹೆಚ್ಚಾಗಲು ಕೂಡ ಈ 365 ಬತ್ತಿ ಇರುವಂತಹ ದೀಪವನ್ನು ಹಚ್ಚುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಹಚ್ಚಿದ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಕಡೆಯ ಕಾರ್ತಿಕ ಸೋಮವಾರದಂದು ನೀವು ಯಾರು ಹಚ್ಚಿಲ್ವೋ 365 ಬತ್ತಿ ಇರುವಂತಹ ದೀಪವನ್ನು ಹಚ್ಚಿಲ್ವೋ ಅವರು ಈ ಒಂದು ದಿನನ ಸದುಪಯೋಗ ಪಡಿಸಿಕೊಳ್ಳಿ, ನಿಮ್ಮ ಜೀವನದಲ್ಲಿ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.